Hi, good morning. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನಿಮಗಾಗಲೇ ಗೊತ್ತಿರ್ಬೋದು, ಯೂಟ್ಯೂಬ್ ತಮ್ನೇಲ್ ನೋಡಿ ಇದು ನಾನು ಹೇಗೆ ಯೂಟ್ಯೂಬ್ ಶಾರ್ಟ್ ಮಾಡ್ತೀನಿ ಅಂತ ಶೇರ್ ಮಾಡಲಿಕ್ಕೆ ಬಂದಿದ್ದೀನಿ. ಹಾಗೆ ನೀವು ಅಲ್ಲಿ ಒನ್ ಮಂತ್ ಆದಮೇಲೆ ನಾನು ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ಸ್ ಇದ್ದಾರೋ, love you all guys. And ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಓಕೆನಾ? ಸೊ ಈ ಆರ್ಟ್ ಬಂದು ನಾನು A four shy A four size ಶೀಟ್ನ cut ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಆ್ಯಂಡ್ ಈ ಆರ್ಟ್ನ ನಾನು ಬೇಸಿಕಲಿ ಪಿಂಟ್ರೆಸ್ಟ್ ಆ್ಯಪಲ್ಲಿ ನಾನು ನೋಡಿ ಮಾಡಿರೋದು. And thanks to Pinterest app. ತುಂಬ ಜನ ಆರ್ಟ್ ವರ್ಕ್ ಮಾಡಿದ್ದಾರೆ, ಅದರಿಂದ ನಾನು ತುಂಬ ಕಲ್ತಿದ್ದೀನಿ. ಈ ಮಟ್ಟಕ್ಕೆ ನಾನು ಬಂದಿದ್ದೀನಿ ಅಂದರೆ ಬೇಸಿಕಲಿ ಆ ಆ್ಯಪ್ ನನಗೆ ತುಂಬ ಸಪೋರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಈ ವಿಡಿಯೋ ಮಾಡಲಿಕ್ಕೆ ನನಗೆ at least one and half hour ಆದರೂ ಬೇಕಾಗಿತ್ತು. Forty seconds video YouTube shorts upload ಮಾಡಿದ್ದೀನಿ, ನೀವು ನೋಡಿ. So one and half hour ಬೇಕಾಗಿದ್ದ ವೀಡಿಯೋ. ಸೊ ಫಸ್ಟಿಗೆ ಸ್ಕೆಚ್ ಹಾಕ್ಕೊಂಡು, ಅದಾದಮೇಲೆ ಔಟ್ಲೈನ್ ಮಾಡಿಕೊಂಡೆ, ಅದಾದಮೇಲೆ ಕಲರಿಂಗ್ ಮಾಡಿಕೊಂಡೆ, ಅದಾದಮೇಲೆ ಏನು ಬೇಕು ತ್ರೀ ಡಿ ಆರ್ಟ್ ವರ್ಕ್ ಥರದ್ದು ಅದನ್ನೆಲ್ಲ ಮಾಡಿಕೊಂಡೆ. ಸೊ I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ. ನಮ್ಮಮ್ಮ ಬಂದಿದ್ದರು, ಅವರೇ ಫಸ್ಟ್ ಟೈಮ್ ವೀಡಿಯೋ ಮಾಡ್ತೀನಿ ಅಂತ ಹೇಳಿದರು. ಸೊ ಅದಕ್ಕೆ ಓಕೆ ಮಾಡಿ ಅಂತ ಹೇಳಿದ್ಕೆ. So this is so special, ನಮ್ಮಮ್ಮ ಮಾಡಿರೋ ವೀಡಿಯೋ ಅಂತ. ಯೂಶ್ವಲಿ ನಾನು ಯಾರ ಕೈಲೂ ವೀಡಿಯೋ ಮಾಡಿಸಲ್ಲ, ನಾನು ಒಬ್ಬಳೇ ಮಾಡೋದು. ಬಟ್ ಇವತ್ತು ನಮ್ಮಮ್ಮ ಮಾಡಿದ್ದಾರೆ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಯಾರೆಲ್ಲ ಯೂಟ್ಯೂಬ್ ಶಾರ್ಟ್ ನೋಡಿಲ್ಲ ಇದ್ರದ್ದು, ದಯವಿಟ್ಟು ಹೋಗಿ ನೋಡಿ, ಚೆನ್ನಾಗಿದೆ. ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ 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 ಹೆಚ್ಚು ಕಲಿತೀನಿ, ನಿಮ್ಮ ಸಪೋರ್ಟ್ ಬೇಕು ಅದಕ್ಕೆ. ಇದೆಲ್ಲ ಆದಮೇಲೆ ಸುಸ್ತಾಯ್ತಾ, ನನಗೆ ಮಸಾಲೆ ಪುರಿ ಅಂದರೆ ಸಖತ್ ಇಷ್ಟ. ಹೋದ್ವಿ, ನಾನು ನಮ್ಮಮ್ಮ ಮಸಾಲೆ ಪುರಿ ತಿನ್ಕೊಂಡು ಬಂದ್ವಿ. So please like, share and subscribe. ಹಾಗೆ ಈ ವಿಡಿಯೋದಲ್ಲಿ ನೀವು ನನ್ನ ಯೂಟ್ಯೂಬ್ ಶಾರ್ಟ್ನ ನೋಡ್ಬೋದು. ಇಲ್ಲಿ ನೋಡೋದಕ್ಕಿಂತ ಯೂಟ್ಯೂಬ್ ಶಾರ್ಟ್ಸಲ್ಲಿ ಹೋಗಿ ನೋಡಿ. Different music, different platform. So video shorts ಎರಡೂ ಬೇರೆ ಬೇರೆ ಇರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನೀವು ಹೆಚ್ಚು ಸಪೋರ್ಟ್ ಮಾಡಿದಷ್ಟು ನಾನು ಹೆಚ್ಚು ಕಲಿತಾ ಇರ್ತೀನಿ. And keep watching my videos, YouTube shorts. And ಏನಾದ್ರು ಹೇಳೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. And I will be very happy to receive bad, good, better, best. Aytha? Thank you.